ಸ್ವಾಮಿ ವಿವೇಕಾನಂದರು ಭಾರತ ಮಾತ್ರವಲ್ಲ, ಇಡೀ ವಿಶ್ವದ ಧಾರ್ಮಿಕ ಹಾಗೂ ತತ್ವಶಾಸ್ತ್ರ ಚಿಂತನೆಯ ಮೇಲೆ ಅನನ್ಯ ಪ್ರಭಾವ ಬೀರಿದ ಮಹಾನ್ ಯೋಗಿ. ಅವರ ಚಿಕಾಗೋ ಪ್ರವಾಸವು ಭಾರತೀಯ ಸಂಸ್ಕೃತಿಯ ಮಹಿಮೆಯನ್ನು ಜಗತ್ತಿಗೆ ಸಾರಿದ ಮಹತ್ವದ ಘಟನೆಯಾಗಿದೆ. ಈ ಪ್ರವಾಸದಲ್ಲಿ ಅವರು ಅನೇಕ ಸವಾಲುಗಳನ್ನು ಎದುರಿಸಿದರು. ಆದರೆ ತಮ್ಮ ತಾತ್ವಿಕ ತಳಹದಿಯ ದೃಢತೆಗೆ ಒಟ್ಟಾಗಿ ಅವರ ಹೃದಯಸ್ಪರ್ಶಿ ಭಾಷಣಗಳು ಜಗತ್ತಿನ ಜನತೆಗೆ ಭಾರತ ಮತ್ತು ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ತಲುಪಿಸಿತು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸ್ವಾಮಿ ವಿವೇಕಾನಂದರ ಚಿಕಾಗೋ ಪ್ರವಾಸದ ಅವಿಸ್ಮರಣೀಯ ಕ್ಷಣಗಳನ್ನು ಮತ್ತು ಅವರ ಪ್ರಸಿದ್ಧ ಭಾಷಣದ ಮಹತ್ವವನ್ನು ವಿವರಿಸುವ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. 1893ರಲ್ಲಿ ನಡೆದ ಚಿಕಾಗೋ ಧರ್ಮಸಭೆಯು ಪಾಶ್ಚಾತ್ಯ ದೇಶಗಳಿಗೆ ವಿವಿಧ ಧರ್ಮಗಳ ಮಹತ್ವವನ್ನು ಪರಿಚಯಿಸುವ ಪ್ರಮುಖ ವೇದಿಕೆಯಾಗಿತ್ತು. ಈ ಮಹಾಸಭೆಯಲ್ಲಿ ಸ್ವಾಮಿ ವಿವೇಕಾನಂದರ ಉಪಸ್ಥಿತಿಯು ಪ್ರಾರಂಭದಲ್ಲಿ ಹೆಚ್ಚಿನ ಗಮನ ಸೆಳೆಯಲಿಲ್ಲ ಮತ್ತು ಅವರು ಹಲವಾರು ಸವಾಲುಗಳನ್ನು ಎದುರಿಸಬೇಕಾಯಿತು. ಆದರೆ ಅವರ ತೀಕ್ಷ್ಣ ಬುದ್ಧಿಮತ್ತೆ ಮತ್ತು ಓಜಸ್ವಿ ಭಾಷಣದ ಮೂಲಕ ಅವರು ಎಲ್ಲರ ಗಮನವನ್ನು ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದರು. ಪ್ರಥಮವಾಗಿ ಆಹ್ವಾನದ ಸಮಸ್ಯೆ ಎದುರಾಯಿತು. ಈ ಪರಿಷತ್ತಿನಲ್ಲಿ ಭಾಗವಹಿಸಲು ಅಧಿಕೃತ ಆಹ್ವಾನ ಪತ್ರ ಅವಶ್ಯಕವಾಗಿತ್ತು. ಸ್ವಾಮಿ ವಿವೇಕಾನಂದರ ಬಳಿ ಅವರು ಯಾರ ಪ್ರತಿನಿಧಿಯಾಗಿದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸಲು ಕೇಳಲಾಯಿತು. ಆದರೆ ಅವರು ಒಬ್ಬ ಸ್ವತಂತ್ರ ಸನ್ಯಾಸಿಯಾಗಿದ್ದರಿಂದ ಅವರ ಹಿಂದೆ ಯಾವುದೇ ಸಂಸ್ಥೆ ಇರಲಿಲ್ಲ. ಈ ಕಾರಣದಿಂದ ಆಯೋಜಕರು ತಕ್ಷಣವೇ ಅವರಿಗೆ ವೇದಿಕೆಯಲ್ಲಿ ಭಾಷಣ ಮಾಡುವ ಅವಕಾಶ ನೀಡಲಿಲ್ಲ. ಸ್ವಾಮಿ ವಿವೇಕಾನಂದರು ಚಿಕಾಗೋ ಮಹಾಸಭೆಗೆ ಹಾಜರಾಗಲು ಆರ್ಥಿಕ ಸಂಕಟವನ್ನು ಎದುರಿಸಿದರು. ಅವರು ಪ್ರಯಾಣಕ್ಕಾಗಿ ಯಾವುದೇ ಹಣಕಾಸಿನ ವ್ಯವಸ್ಥೆ ಮಾಡಿರಲಿಲ್ಲ. ಅಂತಿಮವಾಗಿ ಮದ್ರಾಸಿನ, ಅಂದರೆ ಪ್ರಸ್ತುತ ಚೆನ್ನೈನ, ಶಿಷ್ಯರು ಮತ್ತು ಅಮೆರಿಕದ ಕೆಲವು ದಾನಿಗಳು ಅವರ ಪ್ರಯಾಣಕ್ಕೆ ನೆರವಾಗಿ ಅವರು ಜಪಾನ್, ಚೀನಾ ಮತ್ತು ಕೆನಡಾ ಮೂಲಕ ಅಮೆರಿಕ ತಲುಪಿದರು. ಚಿಕಾಗೋ ತಲುಪಿದ ನಂತರ ವಿವೇಕಾನಂದರು ಪರಿಷತ್ ಅಧಿವೇಶನ ನಡೆಯುತ್ತಿದ್ದ ಸ್ಥಳಕ್ಕೆ ತೆರಳಿದರು. ಆದರೆ ಅಲ್ಲಿ ಯಾರೂ ಅವರತ್ತ ಗಮನ ಹರಿಸಲಿಲ್ಲ. ಅವರು ಭಾಷಣ ಮಾಡಲು ನೋಂದಾಯಿಸಿಕೊಳ್ಳಲು ಯತ್ನಿಸಿದಾಗ ಆಯೋಜಕರು ಹೆಚ್ಚಿನ ಗಮನ ನೀಡಲಿಲ್ಲ. ಹೆಚ್ಚಾಗಿ ಅವರ ಪ್ರವಾಸದ ತೊಂದರೆಗಳಿಂದಾಗಿ ಪ್ರವೇಶಕ್ಕೆ ಅಗತ್ಯವಿದ್ದ ಹಾಳೆ ಕಾಣೆಯಾಗಿತ್ತು. ಇದು ಅವರ ಸಂಕಟವನ್ನು ಮತ್ತಷ್ಟು ಹೆಚ್ಚಿಸಿತು. ಸ್ವಾಮಿ ವಿವೇಕಾನಂದರು ತಮ್ಮ ಮಹತ್ವದ ಭಾಷಣಕ್ಕಾಗಿ ಅತ್ಯಂತ ಸ್ಫೂರ್ತಿದಾಯಕ ಪ್ರಯತ್ನಗಳನ್ನು ಕೈಗೊಂಡರು. ಕೆಲ ಸ್ನೇಹಪರ ಅಮೆರಿಕನ್ನರ ಸಹಾಯದಿಂದ ಅವರು ವಿಶ್ವಧರ್ಮ ಪರಿಷತ್ತಿನ ಮೂರನೇ ದಿನ ಮಾತನಾಡುವ ಅವಕಾಶವನ್ನು ಪಡೆದರು. ಅವರು ವೇದಿಕೆಗೆ ಬಂದಾಗ ಸಭಿಕರು ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಹೊಂದಿರಲಿಲ್ಲ. ಆದರೆ ಅವರು ತಮ್ಮ ಭಾಷಣವನ್ನು ಅಮೆರಿಕಾದ ನನ್ನ ಸಹೋದರ ಮತ್ತು ಸಹೋದರಿಯರೇ ಎಂಬ ಮಾತುಗಳಿಂದ ಪ್ರಾರಂಭಿಸುತ್ತಲೇ ಸಮಾರಂಭದ ಉದ್ಗಾರ ಗಗನಕ್ಕೇರಿತು. ಜನರು ನಿರಂತರವಾಗಿ 2 ನಿಮಿಷಗಳ ಕಾಲ ಹರ್ಷೋದ್ಗಾರವೆಬ್ಬಿಸಿ ಚಪ್ಪಾಳೆಗಳ ಸುರಿಮಳೆಯೊಂದಿಗೆ ಅವರನ್ನು ಸ್ವಾಗತಿಸಿದರು. ಯಾವುದೇ ಧರ್ಮದ ಪ್ರತಿನಿಧಿಯು ಈ ರೀತಿಯ ಭಾಷಣವನ್ನು ಪ್ರಾರಂಭಿಸಿರಲಿಲ್ಲ.
ವಿವೇಕಾನಂದರು "ನನ್ನ ಅಮೆರಿಕಾದ ಸಹೋದರ ಮತ್ತು ಸಹೋದರಿಯರೇ" ಎಂದು ಮಾತನ್ನು ಆರಂಭಿಸಿದ ತಕ್ಷಣವೇ ಅಮೆರಿಕದ ಜನರು ಆಶ್ಚರ್ಯಚಕಿತರಾದರು. ಈ ದೈವೋಕ್ತ ಮಾತುಗಳು ಅವರ ಮನಸ್ಸುಗಳನ್ನು ತಲುಪಿದವು. ಅವರ ಭಾಷಣದ ಕನ್ನಡದ ಅನುವಾದ ಹೀಗಿದೆ. ನನ್ನ ಅಮೆರಿಕದ ಸಹೋದರ ಮತ್ತು ಸಹೋದರಿಯರೇ, ನೀವು ನೀಡಿದ ಈ ಆತ್ಮೀಯ ಸ್ವಾಗತವನ್ನು ಕಂಡು ನನ್ನ ಹೃದಯ ಸಂತೋಷದಿಂದ ತುಂಬಿಹೋಗಿದೆ. ಮಾನವತೆ, ಪ್ರೀತಿ ಮತ್ತು ಸಹೋದರ ಭಾವವನ್ನು ಸಾರುವ ಈ ವಿಶ್ವಧರ್ಮ ಪರಿಷತ್ತಿಗೆ ನಾನು ನನ್ನ ಗೌರವ ಸಲ್ಲಿಸುತ್ತೇನೆ. ನಾನು ನಿಂತೊಡನೆಯೇ ನನ್ನ ಮನಸ್ಸು ಪರಮಾನಂದದಿಂದ ತುಂಬಿತು. ನಾನು ಈ ಮಹಾಸಭೆಯಲ್ಲಿ ಭಾಗವಹಿಸುವ ಅಪರೂಪದ ಅವಕಾಶವನ್ನು ಪಡೆದಿದ್ದು ನನ್ನ ಪೂರಕ ಸೌಭಾಗ್ಯ. ಪ್ರಾಚೀನ ಸನ್ಯಾಸ ಪರಂಪರೆಯ ಪ್ರತಿನಿಧಿಯಾಗಿ ನಾನು ಎಲ್ಲ ಧರ್ಮಗಳ ಪರಸ್ಪರ ಸಹಬಾಳ್ವೆ ಮತ್ತು ದ್ವೇಷರಹಿತ ಸಹಾಸ್ತಿತ್ವಕ್ಕಾಗಿ ಪ್ರಾರ್ಥಿಸುತ್ತೇನೆ. ನಮ್ಮ ಪರಂಪರೆ ಅನಾದಿ ಕಾಲದಿಂದಲೇ ಸರ್ವಧರ್ಮ ಸಹಿಷ್ಣುತೆ ಮತ್ತು ಸೌಹಾರ್ದತೆಯ ಸಂದೇಶವನ್ನು ಹರಡುತ್ತಿದೆ. ಜಗತ್ತಿನ ಅತ್ಯಂತ ಪ್ರಾಚೀನ ಸನಾತನ ಧರ್ಮದ ಪ್ರತಿನಿಧಿಯಾಗಿ ನಾನು ಇಲ್ಲಿದ್ದೇನೆ. ಈ ಮಹಾಸಭೆಯು ಭಿನ್ನ ಭಿನ್ನ ಮತಗಳು, ಭಾಷೆಗಳು, ಸಂಪ್ರದಾಯಗಳು ಮತ್ತು ರಾಷ್ಟ್ರಗಳ ನಡುವಿನ ಸೌಹಾರ್ದತೆ ಮತ್ತು ಸಹಬಾಳ್ವೆಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆ ನನಗಿದೆ. ಧರ್ಮದ ಹೆಸರಿನಲ್ಲಿ ನಡೆದ ಅನೇಕ ಹಿಂಸಾಚಾರಗಳು, ದ್ವೇಷ, ಬಲಾತ್ಕಾರ ಮತ್ತು ಸಹಿಷ್ಣುತೆಯ ಕೊರತೆಯು ಮಾನವಕುಲದ ನಾಶಕ್ಕೆ ಕಾರಣಗಳಾಗಿವೆ. ಆದರೆ ಸಾವಿರಾರು ವರ್ಷಗಳ ಹಿಂದೆಯೇ ವೇದಗಳು ಘೋಷಿಸಿದ ಮಹಾತ್ಮ ತತ್ವ ನಮಗೆ ಪ್ರಮುಖ ಪಾಠ ನೀಡುತ್ತದೆ. ಸತ್ಯವು ಯಾವುದೇ ನಿರ್ದಿಷ್ಟ ಧರ್ಮಕ್ಕೆ ಸೀಮಿತವಲ್ಲ. ಅದು ಹಿಂದೂ ಧರ್ಮವೂ ಅಲ್ಲ, ಕ್ರೈಸ್ತ ಧರ್ಮವೂ ಅಲ್ಲ, ಬೌದ್ಧ ಅಥವಾ ಇಸ್ಲಾಂ ಧರ್ಮವೂ ಅಲ್ಲ. ಇವೆಲ್ಲವೂ ಸತ್ಯದ ಕಡೆಗೆ ಸಾಗುವ ವಿಭಿನ್ನ ಮಾರ್ಗಗಳು ಮಾತ್ರ. ವಸುದೈವ ಕುಟುಂಬಕಂ ಎಂಬ ತತ್ವವು ಜಗತ್ತನ್ನು ಒಗ್ಗೂಡಿಸುವ ಮಹಾ ಸಂದೇಶವನ್ನು ನೀಡುತ್ತದೆ. ಸಂಪೂರ್ಣ ವಿಶ್ವವೇ ಒಂದು ಕುಟುಂಬ. ಹೀಗಾಗಿ ನಾವು ಪರಸ್ಪರ ಸ್ನೇಹಭಾವ, ಸಹೋದರತ್ವ ಮತ್ತು ಸಹಿಷ್ಣುತೆಯೊಂದಿಗೆ ಬದುಕಬೇಕಾಗಿದೆ. ನಾನು ಮಾತ್ರ ಸತ್ಯ ಮತ್ತು ಇತರ ಎಲ್ಲ ಧರ್ಮಗಳು ತಪ್ಪು ಎಂಬ ಭಾವನೆಗಳಿಂದ ಮುಕ್ತರಾಗಬೇಕು ಎಂಬ ಸಂದೇಶವನ್ನು ಈ ಮಹಾಪರಿಷತ್ತು ಸಾರುತ್ತದೆ. ಈ ಧ್ವನಿಯು ಭೂಮಿಯಲ್ಲಿ ಸಹಜೀವನ, ಪರಸ್ಪರ ಗೌರವ ಮತ್ತು ಸಹಾಯದ ಭಾವನೆಯನ್ನು ಹರಡಲಿ ಎಂಬುವುದೇ ನನ್ನ ಪ್ರಾರ್ಥನೆ. ಸ್ವಾಮಿ ವಿವೇಕಾನಂದರ ಈ ಅದ್ಭುತ ಭಾಷಣದ ನಂತರ ಸಭಾಭವನವು ಹರ್ಷೋದ್ಗಾರಗಳ ಮಹಾಪ್ರವಾಹದಿಂದ ಮೊಳಗಿತು. ಸಾವಿರಾರು ಜನರು ಅವರನ್ನು ಪ್ರಭಾವಿತರಾಗಿ ಸ್ವಾಗತಿಸಿದರು, ಮೆಚ್ಚಿದರು ಮತ್ತು ಗೌರವಿಸಿದರು. ಇದು ಕೇವಲ ಒಂದು ಭಾಷಣವಲ್ಲ, ಇದು ಶಾಶ್ವತ ಆದರ್ಶದ ಸಾರಸ್ವತ ಮಂತ್ರ. ಇದರ ಮೂಲಕ ಅವರು ಪಾಶ್ಚಾತ್ಯ ಪ್ರೇಕ್ಷಕರಿಗೆ ಹೊಸ ಅನುಭವವನ್ನು ನೀಡಿದರು. ಭಾರತೀಯ ಸಂಸ್ಕೃತಿಯ ಮಹಿಮೆ, ವೇದಗಳ ತತ್ವ ಹಾಗೂ ಎಲ್ಲ ಧರ್ಮಗಳ ಸಮಾನತೆಯ ಘೋಷಣೆ. ಅವರ ಮಾತುಗಳು ಮಾನವತೆಯ ಸೌಹಾರ್ದಕ್ಕೆ ಹೊಸ ದಿಕ್ಕು ತೋರಿಸಿದವು. ವಿವೇಕಾನಂದರು ಚಿಕಾಗೋದ ಸಭೆಯ ಪ್ರಾರಂಭದಲ್ಲಿ ಅಪರಿಚಿತ ವ್ಯಕ್ತಿಯಾಗಿ ಕಾಣಿಸಿಕೊಂಡರು. ಆದರೆ ಅವರ ಒಂದು ಭಾಷಣವೇ ವಿಶ್ವದ ಗಮನವನ್ನು ಭಾರತದ ಸಂಸ್ಕೃತಿ, ವೇದಾಂತ ತತ್ವ ಮತ್ತು ಹಿಂದೂ ಧರ್ಮದ ಆಳವಾದ ವಿಚಾರಗಳತ್ತ ಸೆಳೆದಿತು.
ಪಾಶ್ಚಾತ್ಯರಲ್ಲಿ ವೇದಾಂತ ತತ್ವಗಳನ್ನು ಪರಿಚಯಿಸಿ ಅವರಲ್ಲಿ ಹೊಸ ಚಿಂತನೆಗೆ ದಾರಿ ಮಾಡಿಕೊಟ್ಟ ಈ ಭಾಷಣ ಕೇವಲ ಒಂದು ಭಾಷಣವಾಗಿರದೆ ಜಗತ್ತಿನ ಧಾರ್ಮಿಕ ಮತ್ತು ತತ್ವಶಾಸ್ತ್ರದ ಚಿಂತನೆಗೆ ಹೊಸ ದಿಕ್ಕು ನೀಡಿದ ಮಹತ್ವಪೂರ್ಣ ಘಟನೆ ಆಗಿತ್ತು. ಈ ಭಾಷಣದ ಬಳಿಕ ಅವರು ಅಮೆರಿಕಾದಲ್ಲಿ ಅನೇಕ ಉಪನ್ಯಾಸಗಳನ್ನು ನೀಡಿದರು ಹಾಗೂ ಪಾಶ್ಚಾತ್ಯರ ಮನಸ್ಸಿನಲ್ಲಿ ಭಾರತೀಯ ತತ್ವಶಾಸ್ತ್ರದ ಕುರಿತು ಜಾಗೃತಿ ಮೂಡಿಸುವ ಹೊಸ ಚಲನೆಯನ್ನು ಪ್ರಾರಂಭಿಸಿದರು. ಹಿಂದಿನ ಕಾಲದಲ್ಲಿ ಪಾಶ್ಚಾತ್ಯರು ಭಾರತವನ್ನು ಹಿಂದುಳಿದ ದೇಶವೆಂದು ಭಾವಿಸುತ್ತಿದ್ದರು. ಆದರೆ ಸ್ವಾಮಿ ವಿವೇಕಾನಂದರು ತಮ್ಮ ಪ್ರಭಾವಶಾಲಿ ಮಾತುಗಳ ಮೂಲಕ ಪಾಶ್ಚಾತ್ಯರಿಗೆ ಭಾರತವು ಜ್ಞಾನ ಮತ್ತು ತತ್ವಶಾಸ್ತ್ರದ ತಾಯಿಯಾಗಿದೆ ಎಂಬುದನ್ನು ಮನವರಿಕೆ ಮಾಡಿಸಿದರು. ಅವರ ಉಪದೇಶಗಳ ಪರಿಣಾಮವಾಗಿ ಪಾಶ್ಚಾತ್ಯರು ಹಿಂದೂ ಸಂಸ್ಕೃತಿ, ವೇದಾಂತ ತತ್ವಗಳು ಮತ್ತು ಯೋಗದ ಮಹತ್ವವನ್ನು ಗಂಭೀರವಾಗಿ ಅರ್ಥೈಸಲು ಪ್ರಾರಂಭಿಸಿದರು. ಸ್ವಾಮಿ ವಿವೇಕಾನಂದರು ನಮಗೆ ಜೀವನದಲ್ಲಿ ಧೈರ್ಯ, ಸಂಕಲ್ಪ ಮತ್ತು ವಿಶ್ವಾಸದ ಮಹತ್ವವನ್ನು ಬೋಧಿಸುತ್ತಾರೆ. ಅವರ ಜೀವನದ ತೊಂದರೆಗಳು, ಚಿಕಾಗೋ ಪ್ರವಾಸದ ಹಂತಗಳಲ್ಲಿ ಎದುರಿಸಿದ ಕಷ್ಟಗಳು ಎಲ್ಲವೂ ನಮಗೆ ಸ್ಫೂರ್ತಿಯ ಉದಾಹರಣೆ. ಅವರ ಜೀವನದಂತೆಯೇ ನಾವು ಕೂಡ ನಮ್ಮ ಅಡೆತಡೆಗಳನ್ನು ಸಮರ್ಥವಾಗಿ ಎದುರಿಸಿ ನಮ್ಮ ಗುರಿಗಳನ್ನು ಸಾಧಿಸಬಹುದು. ಈಗಲೂ ಅವರ ಉಪದೇಶಗಳು ಮತ್ತು ಅವರ ತತ್ವಗಳು ಜಗತ್ತಿಗೆ ಸ್ಫೂರ್ತಿ ನೀಡುತ್ತಲೇ ಇವೆ. ಅವರ ವಾಕ್ಯಗಳು ನಮಗೆ ಸ್ಫೂರ್ತಿ ನೀಡುತ್ತವೆ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರಾನ್ನಿಬೋಧತ, ಅಂದರೆ ಏಳಿರಿ, ಜಾಗೃತರಾಗಿರಿ, ಗುರಿಯನ್ನು ಮುಟ್ಟುವವರೆಗೂ ನಿಲ್ಲಬೇಡಿ. ಸ್ವಾಮಿ ವಿವೇಕಾನಂದರ ಚಿಕಾಗೋ ಭಾಷಣ ಇಂದಿಗೂ ಮಾನವತೆಯ ಶಾಶ್ವತ ಬೆಳಕಾಗಿದೆ. ಅವರ ಸಂದೇಶಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವು ಸಹ ಒಬ್ಬ ಉತ್ತಮ ವ್ಯಕ್ತಿಯಾಗಿ ಸಮಾಜಕ್ಕೆ ಕೊಡುಗೆ ನೀಡುವ ಪ್ರಜೆಯಾಗಬಹುದು. ಈ ವಿಷಯದ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ಹಂಚಿಕೊಳ್ಳಿ.